ಆ ಹದಿನೇಳು ಮಂದಿಯನ್ನ ದೇಶದ್ರೋಹಿಗಳಂತೆ ಚಿತ್ರಿಸಲಾಗಿತ್ತು. ಅವರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ರು, ಪಾಕಿಸ್ತಾನದ ಜಯವನ್ನ ಸಂಭ್ರಮಿಸಿದ್ರು ಎಂದು ಆರೋಪಿಸಲಾಯಿತು. ಎಲ್ಲ ಟಿವಿ ಚಾನೆಲ್ಗಳಲ್ಲೂ ಅವರ ವಿರುದ್ಧ ಅದೇನು ಆಕ್ರೋಶ, ಕಠಿಣ ಕ್ರಮಕ್ಕೆ ಆಗ್ರಹದ ಬೊಬ್ಬೆಯೋ ಬೊಬ್ಬೆ, ಸರಣಿ ಖಂಡನೆಗಳು, ಪ್ರತಿಭಟನೆಗಳು. ಅದಕ್ಕೆ ತಕ್ಕಂತೆ ಅವರ ವಿರುದ್ಧ ದೇಶದ್ರೋಹದ ಕೇಸು ದಾಖಲಾಯಿತು. ಅವರನ್ನು ಅವರ ಮನೆಯವರನ್ನ ಇನ್ನಿಲ್ಲದಂತೆ ಅವಮಾನಿಸಲಾಯಿತು. ಅವಮಾನ ತಾಳಲಾರದೆ ಆ ಪೈಕಿ ಒಬ್ಬ ನೇಣಿಗೆ ಶರಣಾಗಿ ಬಿಟ್ಟ. ಆತನ ಪತ್ನಿ, ಇಬ್ಬರು ಮಕ್ಕಳು ಬೀದಿ ಪಾಲಾದರು. ಇಷ್ಟೆಲ್ಲ ಆಗಿ ಆರು ವರ್ಷಗಳ ನಂತರ ಅವರೆಲ್ಲರೂ ನಿರ್ದೋಷಿಗಳು ಎಂದು ಕೋರ್ಟ್ ತೀರ್ಪು ನೀಡಿದೆ. ಇಡೀ ಪ್ರಕರಣವೇ ನಕಲಿಯಾಗಿತ್ತು ಎಂದು ಅದೇ ಕೋರ್ಟ್ ಹೇಳಿದೆ. ದೂರು ನೀಡಿದ್ದವರೇ ನಮ್ಮ ಮೇಲೆ ಪೊಲೀಸರು ಒತ್ತಡ ಹಾಕಿ ದೂರು ಕೊಡಿಸಿದ್ರು ಎಂದು ಹೇಳಿದ್ದಾರೆ. ಇದು ಎರಡು ಸಾವಿರದ ಹದಿನೇಳರಲ್ಲಿ ಮಧ್ಯಪ್ರದೇಶದಲ್ಲಿ ದಾಖಲಾಗಿದ್ದ ಪಾಕಿಸ್ತಾನ್ ಜಿಂದಾಬಾದ್ ಪ್ರಕರಣದ ಅಂತಿಮ ಫಲಿತಾಂಶ. ಆದರೆ ಅದೇ ಹದಿನೇಳು ಮಂದಿ ನಿರ್ದೋಷಿಗಳು ಎಂದು ಹೇಳಿದ್ದನ್ನ ಪ್ರಸಾರ ಮಾಡುವ, ಪ್ರಕಟಿಸುವ ಒಂದೇ ಒಂದು ಟಿವಿ ಚಾನೆಲ್ ಆಗಲಿ ಪತ್ರಿಕೆಯಾಗಲಿ ಇಲ್ಲವೇ ಇಲ್ಲ. ಅವತ್ತು ನಾವು ಅವರಿಗೆ ದೇಶದ್ರೋಹಿ ಪಟ್ಟ ಕಟ್ಟಿದ್ದು ತಪ್ಪಾಯಿತು ಎಂದು ಹೇಳುವ ಒಬ್ಬೇ ಒಬ್ಬ ದ್ವೇಷ ಆಂಕರ್ ಕೂಡ ಇಲ್ಲ. ಆರು ವರ್ಷಗಳ ಹಿಂದೆ ಕ್ರಿಕೆಟ್ ಪಂದ್ಯವೊಂದರಲ್ಲಿ ಪಾಕಿಸ್ತಾನದ ಗೆಲುವಿಗಾಗಿ ವಿಜಯೋತ್ಸವ ಆಚರಿಸಿದ್ದ ಆರೋಪದಲ್ಲಿ ಜೈಲಿಗೆ ತಳ್ಳಲ್ಪಟ್ಟು ನರಕಯಾತನೆ ಅನುಭವಿಸಿದ್ದ ಹದಿನೇಳು ಮುಸ್ಲಿಂ ಪುರುಷರು ಕೊನೆಗೂ ಆರೋಪ ಮುಕ್ತಗೊಂಡು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ದೂರುದಾರ ಮತ್ತು ಸರಕಾರಿ ಸಾಕ್ಷಿಗಳು ಸುಳ್ಳು ಹೇಳಿಕೆಗಳನ್ನು ನೀಡುವಂತೆ ತಮ್ಮನ್ನ ಪೊಲೀಸರು ಬಲವಂತಗೊಳಿಸಿದ್ದರು ಎಂದು ಒಪ್ಪಿಕೊಂಡ ಬಳಿಕ ಮಧ್ಯಪ್ರದೇಶದ ನ್ಯಾಯಾಲಯವು ಇಡೀ ಪ್ರಕರಣ ಕಟ್ಟುಕತೆಯಾಗಿದೆ ಎಂಬ ತೀರ್ಮಾನಕ್ಕೆ ಬಂದಿದೆ. ಆದರೆ ಈ ಖುಲಾಸೆ ಸುದ್ದಿ ಎಲ್ಲೂ ಕೂಡ ಚರ್ಚೆಯೇ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಬಿಡುಗಡೆಗೊಂಡಿರುವ ಈ ಬಡಪಾಯಿಗಳು ತಮ್ಮನ್ನ ಪೊಲೀಸ್ ಕಸ್ಟಡಿಯಲ್ಲಿ ಥಳಿಸಲಾಗಿತ್ತು ಮತ್ತು ಅವಾಚ್ಯವಾಗಿ ನಿಂದಿಸಲಾಗಿತ್ತು ಎಂದು ಆರೋಪಿಸಿದ್ದಾರೆ. ಆರೋಪಿಗಳ ಪೈಕಿ ಸಂಕಷ್ಟಗಳ ಸುಳಿಯಲ್ಲಿ ಸಿಲುಕಿ ಮನನೊಂದಿದ್ದ ಇಬ್ಬರು ಮಕ್ಕಳ ತಂದೆಯಾಗಿದ್ದ ನಲವತ್ತರ ಹರೆಯದ ರುಬಾಬ್ ನವಾಬ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದರು. ಮಧ್ಯಪ್ರದೇಶದ ರಾಜಧಾನಿ ಭೋಪಾಲದಿಂದ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿರುವ ಬಹ್ರಾನ್ಪುರ ಜಿಲ್ಲೆಯ ಮೋಹದ್ ಗ್ರಾಮದ ಜನರು ಆ ಬಳಿಕ ಹೆದರಿಕೊಂಡು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಕ್ರಿಕೆಟ್ ಪಂದ್ಯಗಳನ್ನು ವೀಕ್ಷಿಸುವುದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಅಲ್ಲೀಗ ಕ್ರಿಕೆಟ್ ಅನ್ನು ಆಡೋದಿಲ್ಲ. ಪಾಕಿಸ್ತಾನದ ಗೆಲುವನ್ನ ಸಂಭ್ರಮಿಸಿದ್ದ ಆರೋಪದಲ್ಲಿ ತಮ್ಮ ಗ್ರಾಮದ ಹದಿನೇಳು ಮುಸ್ಲಿಂ ವ್ಯಕ್ತಿಗಳು ಮತ್ತು ಇಬ್ಬರು ಅಪ್ರಾಪ್ತ ವಯಸ್ಕರ ಬಂಧನ ಮತ್ತು ವಿಚಾರಣೆಯಿಂದ ಉಂಟಾದ ಆಘಾತದಿಂದ ಅವರಿನ್ನೂ ಹೊರಕ್ಕೆ ಬಂದಿಲ್ಲ. ಎರಡು ಸಾವಿರದ ಹದಿನೇಳು ಜೂನ್ ಹದಿನೆಂಟರಂದು ಲಂಡನ್ನ ಓವಲ್ ಸ್ಟೇಡಿಯಂನಲ್ಲಿ ನಡೆದಿದ್ದ ಚಾಂಪಿಯನ್ ಟ್ರೋಫಿ ಅಂತಿಮ ಪಂದ್ಯದಲ್ಲಿ ಪಾಕಿಸ್ತಾನದ ತಂಡದೆದುರು ಭಾರತವು ಸೋಲನ್ನಪ್ಪಿದ ಬಳಿಕ ಗ್ರಾಮಸ್ಥರು ಪಾಕನ್ನ ಬೆಂಬಲಿಸಿ ಘೋಷಣೆಗಳನ್ನು ಕೂಗಿದ್ದರು, ಸಿಹಿಗಳನ್ನು ಹಂಚಿದ್ದರು ಮತ್ತು ಪಟಾಕಿಗಳನ್ನು ಸಿಡಿಸಿ ವಿಜಯೋತ್ಸವವನ್ನು ಆಚರಿಸಿದ್ದರು ಎಂಬ ವದಂತಿಗಳು ಹಬ್ಬಿದ್ದವು. ಆರೋಪಿಗಳ ವಿರುದ್ಧ ದೇಶದ್ರೋಹ ಮತ್ತು ಕ್ರಿಮಿನಲ್ ಪಿತೂರಿ ಆರೋಪಗಳಡಿ ಪ್ರಕರಣವನ್ನ ದಾಖಲಿಸಲಾಗಿತ್ತು. ದೇಶದ್ರೋಹದ ಆರೋಪವನ್ನ ಸಮರ್ಥಿಸೋದು ಅಸಾಧ್ಯ ಅನ್ನೋದು ಪೊಲೀಸರಿಗೆ ಅರಿವಾದಾಗ ಅದನ್ನ ಕೈಬಿಟ್ಟು ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನ ಉತ್ತೇಜಿಸಿದ್ದ ಆರೋಪವನ್ನ ಸೇರಿಸಿದ್ದರು. ತನ್ನ ಗ್ರಾಮದ ಮುಸ್ಲಿಂ ವ್ಯಕ್ತಿಗಳ ವಿರುದ್ಧ ಇಂತಹ ಯಾವುದೇ ಆರೋಪಗಳನ್ನ ತಾನು ಮಾಡಿಲ್ಲ ಎಂದು ಹಿಂದೂ ದೂರುದಾರ ಬಹಿರಂಗವಾಗಿ ಹೇಳುತ್ತಿದ್ದರೂ ಪೊಲೀಸರು ಪ್ರಕರಣವನ್ನ ಮುಂದುವರಿಸಿದ್ದರು. ಈ ಪ್ರಕರಣದಲ್ಲಿ ಸುದ್ದಿವಾಹಿನಿಗಳು ಆರೋಪಿಗಳನ್ನ ದೇಶದ್ರೋಹಿಗಳು ಎಂದೇ ಬಣ್ಣಿಸಿದ್ದವು. ಅವರ ವಿರುದ್ಧ ವಿಶೇಷ ಕಾರ್ಯಕ್ರಮ, ಡಿಬೇಟ್ಗಳನ್ನು ನಡೆಸಿದ್ದವು. ಆದರೆ ಅದೇ ಚಾನೆಲ್ಗಳು ತೀರ್ಪು ಬಂದು ಖುಲಾಸೆಯಾದ ವಿಷಯವನ್ನ ವರದಿ ಮಾಡಲೇ ಇಲ್ಲ. ಬಂಧನದ ಆರು ವರ್ಷಗಳ ಬಳಿಕ ಪ್ರಥಮ ದರ್ಜೆ ನ್ಯಾಯಾಧೀಶ ದೇವೇಂದರ್ ಶರ್ಮಾ ಅವರು ಆರೋಪಿಗಳನ್ನ ಖುಲಾಸೆಗೊಳಿಸಿದ್ದಾರೆ. ಆದರೆ ನ್ಯಾಯಾಲಯದಲ್ಲಿ ಕಾನೂನು ಸಮರ ನಡೆಸಲು ವೆಚ್ಚಕ್ಕಾಗಿ ಮಾಡಿದ್ದ ಸಾಲದ ಹೊರೆ ಈಗ ಅವರ ಬೆನ್ನೇರಿದೆ. ಎಲ್ಲ ಸಾಕ್ಷ್ಯಗಳು, ವಾದಗಳು ಮತ್ತು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನು ಪರಿಶೀಲಿಸಿದ ಬಳಿಕ ಆರೋಪಿಗಳು ಘೋಷಣೆಗಳನ್ನು ಕೂಗಿದ್ದರು ಮತ್ತು ಪಟಾಕಿಗಳನ್ನು ಸಿಡಿಸಿದ್ದರು ಎನ್ನುವುದಕ್ಕೆ ಯಾವುದೇ ಪುರಾವೆ ಇಲ್ಲ ಎಂದು ನ್ಯಾಯಮೂರ್ತಿ ಶರ್ಮಾ ತನ್ನ ಎರಡು ಸಾವಿರದ ಇಪ್ಪತ್ಮೂರು ಅಕ್ಟೋಬರ್ ಒಂಬತ್ತರ ತೀರ್ಪಿನಲ್ಲಿ ಹೇಳಿದ್ದಾರೆ. ಅಲ್ಲದೆ ಐಪಿಸಿಯ ಕಲಂ ನೂರ ಐವತ್ಮೂರು ಎ ಅಡಿ ಆರೋಪಿಗಳ ವಿರುದ್ಧ ಪುರಾವೆಗಳನ್ನು ಒದಗಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಹೀಗಾಗಿ ಎಲ್ಲ ಆರೋಪಿಗಳನ್ನ ದೋಷಮುಕ್ತಗೊಳಿಸಲಾಗಿದೆ ಎಂದು ಅವರು ತೀರ್ಪಿನಲ್ಲಿ ಬರೆದಿದ್ದಾರೆ. ಆದರೆ ನ್ಯಾಯಾಲಯದ ತೀರ್ಪು ಸುಳ್ಳು ಪ್ರಕರಣ ದಾಖಲಿಸಿ ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸಿದ್ದಕ್ಕಾಗಿ ಮಧ್ಯಪ್ರದೇಶ ಪೊಲೀಸರ ವಿರುದ್ಧ ಯಾವುದೇ ಕ್ರಮಕ್ಕೆ ಆದೇಶಿಸಿಲ್ಲ. ನ್ಯಾಯಾಲಯದಲ್ಲಿ ನಾವು ನಮ್ಮ ವಾದವನ್ನಷ್ಟೇ ಮಂಡಿಸಿದ್ದೆವು. ಉಳಿದ ಕೆಲಸವನ್ನ ದೂರುದಾರ ಮತ್ತು ಪ್ರತ್ಯಕ್ಷದರ್ಶಿ ಹೇಳಿಕೆಗಳು ಮಾಡಿದವು. ಆರೋಪಿಗಳ ವಿರುದ್ಧ ಹೇಳಿಕೆಗಳನ್ನು ನೀಡುವಂತೆ ಅವರ ಮೇಲೆ ಒತ್ತಡ ಹೇರಲಾಗಿತ್ತಾದರೂ ಅವರು ಸತ್ಯದ ಪರವಾಗಿ ದೃಢವಾಗಿ ನಿಂತಿದ್ದರು ಎಂದು ಆರೋಪಿಗಳ ಪರ ವಕೀಲ ಶೋಯೆಬ್ ಅಹ್ಮದ್ ತಿಳಿಸಿದರು. ಬಂಧನದ ಸಮಯದಲ್ಲಿ ಹದಿನಾರು ವರ್ಷ ವಯಸ್ಸಾಗಿದ್ದ ಮುಬಾರಿಕ್ ತಡ್ವಿ ಮತ್ತು ಜುಬೈರ್ ತಡ್ವಿ ಅವರನ್ನ ಬಾಲಾಪರಾಧಿಗಳ ನ್ಯಾಯಾಲಯವು ಎರಡು ಸಾವಿರದ ಇಪ್ಪತ್ತೆರಡು ಜೂನ್ನಲ್ಲಿ ಬಿಡುಗಡೆಗೊಳಿಸಿತು. ಆ ಬಳಿಕ ಅವರಿಬ್ಬರು ಶಾಲೆಗೆ ವಾಪಸ್ಸಾಗಿಲ್ಲ. ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೇಕೆಂದು ಕನಸು ಕಂಡಿದ್ದೆ, ಆದರೆ ಈಗ ಶಿಕ್ಷಣವನ್ನ ತೊರೆದಿದ್ದೇನೆ ಎಂದು ಈಗ ಇಂದೋರಿನಲ್ಲಿ ಆರಾಧನಾ ತಾಣವೊಂದರ ಉಸ್ತುವಾರಿ ನೋಡಿಕೊಳ್ಳುತ್ತಿರುವ ಜುಬೈರ್ ಹೇಳಿದರು. ಆರೋಪಿಗಳು ಅಕ್ಟೋಬರ್ನಲ್ಲಿ ಖುಲಾಸೆಗೊಳ್ಳುವ ಮುನ್ನ ಪ್ರಕರಣವು ಎರಡು ಜೀವಗಳನ್ನ ಬಲಿ ತೆಗೆದುಕೊಂಡಿತ್ತು. ತನ್ನನ್ನ ದೇಶದ್ರೋಹಿ ಎಂದು ಬ್ರ್ಯಾಂಡ್ ಮಾಡಿದ್ದ ಅವಮಾನವನ್ನ ಸಹಿಸಲಾಗದೆ ರುಬಾಬ್ ನವಾಬ್ ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದರೆ, ಮುಕದ್ದರ್ ತಡ್ವಿ ತನ್ನ ಪುತ್ರ ಸಿಕಂದರ್ ತಡ್ವಿಯ ಬಂಧನದಿಂದ ಉಂಟಾಗಿದ್ದ ಆಘಾತದಿಂದ ಚೇತರಿಸಿಕೊಳ್ಳಲು ಸಾಧ್ಯವಾಗದೆ ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ನಲ್ಲಿ ನಿಧನರಾಗಿದ್ದರು. ಎರಡು ಸಾವಿರದ ಹದಿನೇಳು ಜೂನ್ನಲ್ಲಿ ಆರೋಪಿಗಳು ಎರಡು ದಿನಗಳ ಕಾಲ ಶಾಪುರ ಪೊಲೀಸ್ ಠಾಣೆಯ ಲಾಕಪ್ನಲ್ಲಿದ್ದಾಗ ಅವರನ್ನ ಒದೆಯಲಾಗಿತ್ತು, ಥಳಿಸಲಾಗಿತ್ತು ಮತ್ತು ಅವಾಚ್ಯವಾಗಿ ನಿಂದಿಸಲಾಗಿತ್ತು. ಪೊಲೀಸರು ತಮ್ಮ ಗಡ್ಡವನ್ನ ಹಿಡಿದೆಳೆದಿದ್ದರು. ಪ್ರತಿಭಟಿಸಿದ್ರೆ ಸಜೀವ ದಹನಗೊಳಿಸುವುದಾಗಿ ಬೆದರಿಕೆಯೊಡ್ಡಿದ್ದರು ಮತ್ತು ಎರಡು ದಿನಗಳ ಕಾಲ ಅನ್ನ ಆಹಾರವಿಲ್ಲದೆ ಲಾಕಪ್ನಲ್ಲಿ ಕೂಡಿ ಹಾಕಿದ್ದರು. ಆರೋಪಿಗಳಿಗೆ ಚಹಾ ನೀಡಲು ಠಾಣೆಗೆ ಬರುತ್ತಿದ್ದ ವ್ಯಕ್ತಿಯೂ ಕೂಡ ಅವರನ್ನ ಒದೆಯುತ್ತಿದ್ದ, ಅವರನ್ನು ದೇಶದ್ರೋಹಿಗಳು ಎಂದು ಕರೆಯುತ್ತಿದ್ದ. ಇದು ವರದಿಗಾರರ ತಂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ಮೋಹದ್ ಗ್ರಾಮಕ್ಕೆ ಭೇಟಿ ನೀಡಿದಾಗ ಈ ಆರೋಪಿಗಳು ತೋಡಿಕೊಂಡಿದ್ದ ಅಳಲು. ಇವರೆಲ್ಲ ಇಪ್ಪತ್ತೈದರಿಂದ ಅರವತ್ತು ವರ್ಷ ವಯಸ್ಸಿನವರಾಗಿದ್ದಾರೆ. ನಮಗೆ ಚಿತ್ರಹಿಂಸೆ ನೀಡಲಾಗಿತ್ತು. ನಮ್ಮನ್ನ ಪೊಲೀಸ್ ಠಾಣೆಗೆ ಎಳೆದೊಯ್ಯುವ ಮುನ್ನ ನಮ್ಮನ್ನ ಥಳಿಸಿದ್ದಕ್ಕೆ ಇಡೀ ಗ್ರಾಮವೇ ಸಾಕ್ಷಿಯಾಗಿತ್ತು. ನಮಗೆ ದಿಕ್ಕೇ ತೋಚದಂತಾಗಿತ್ತು. ಮ್ಯಾಜಿಸ್ಟ್ರೇಟ್ ಮುಂದೆ ಮಾತನಾಡಲು ನಮಗೆ ಸಾಧ್ಯವಾಗಿರಲಿಲ್ಲ ಎಂದು ದಿನಗೂಲಿ ಕಾರ್ಮಿಕ ಸರ್ಫರಾಜ್ ತಡ್ವಿ ಹೇಳಿದ್ದಾರೆ. ತಾನು ಯಾವುದೇ ದೂರು ಸಲ್ಲಿಸಿರಲಿಲ್ಲ. ಬಂಧನಗಳನ್ನು ನಡೆಸಿದ ಬಳಿಕ ಪೊಲೀಸರು ದೂರನ್ನ ಸೃಷ್ಟಿಸಿದ್ದರು ಎಂದು ದೂರುದಾರ ಸುಭಾಷ ಕೋಲಿ ಘಟನೆಯ ಕೆಲವು ದಿನಗಳ ಬಳಿಕ ಮಾಧ್ಯಮಗಳಿಗೆ ತಿಳಿಸಿದ್ದರು. ಕೋಲಿ ಬಂಧಿತನಾಗಿದ್ದ ತನ್ನ ಮುಸ್ಲಿಂ ನೆರೆಯಾತ ಅನೀಸ್ ಮನ್ಸೂರಿಯನ್ನು ಬಿಡುಗಡೆಗೊಳಿಸಲು ಎರಡ್ ಸಾವಿರದ ಹದಿನೇಳು ಜೂನ್ ಹದಿನೆಂಟರಂದು ಶಾಪುರ ಪೊಲೀಸ್ ಠಾಣೆಗೆ ತೆರಳಿದ್ದರು. ಮುಸ್ಲಿಂ ಜೊತೆ ಗೆಳೆತನ ಹೊಂದಿದ್ದಕ್ಕಾಗಿ ಪೊಲೀಸರು ಅವರಿಗೂ ಹಲ್ಲೆ ನಡೆಸಿದ್ದರು. ಜೂನ್ ಹತ್ತೊಂಬತ್ತರಂದು ಕೋಲಿಯನ್ನ ಠಾಣೆಗೆ ಕರೆಸಿಕೊಂಡಿದ್ದ ಪೊಲೀಸರು ಅವರಿಂದ ಬಲವಂತದಿಂದ ದೂರು ಬರೆಸಿಕೊಂಡಿದ್ದರು. ತೀರ್ಪು ಹೊರಬೀಳುವ ಮೂರು ತಿಂಗಳ ಮೊದಲು ಕೋಲಿ ಕ್ಯಾನ್ಸರ್ನಿಂದ ಮೃತಪಟ್ಟಿದ್ದರು. ಪಿಂಟು ಜಾಧವ ಮತ್ತು ಸುನಿಲ್ ಸೇರಿದಂತೆ ಹನ್ನೆರಡು ಸರ್ಕಾರಿ ಸಾಕ್ಷಿಗಳು ನ್ಯಾಯಾಲಯದಲ್ಲಿ ಪೊಲೀಸರ ವಿರುದ್ಧ ಹೇಳಿಕೆಗಳನ್ನು ನೀಡಿದ್ದರು. ಪ್ರಕರಣದ ಹಿಂದಿನ ರಾಜಕೀಯ ಉದ್ದೇಶವನ್ನು ವಿವರಿಸಿದ ಆರೋಪಿಗಳ ಪರ ವಕೀಲ ಅಹ್ಮದ್, ಪ್ರತಿ ಸಲವೂ ರಾಜ್ಯದಲ್ಲಿ ಚುನಾವಣೆಗೆ ಮುನ್ನ ಬಿಜೆಪಿ ನೇತೃತ್ವದ ಸರ್ಕಾರವು ಧಾರ್ಮಿಕ ನೆಲೆಯಲ್ಲಿ ಮತದಾರರನ್ನ ಧ್ರುವೀಕರಿಸಲು ಬಿಡಿ ಘಟನೆಗಳು ಮತ್ತು ವಿವಾದಾತ್ಮಕ ವಿಷಯಗಳನ್ನು ಬಳಸಿಕೊಳ್ಳುತ್ತದೆ ಮತ್ತು ಇಸ್ಲಾಮೋಫೋಬಿಯಾವನ್ನ ಹರಡುತ್ತದೆ ಎಂದು ಹೇಳಿದ್ದಾರೆ. ಎರಡು ಸಾವಿರದ ಹದಿನೆಂಟರ ಮಧ್ಯಪ್ರದೇಶ ವಿಧಾನಸಭಾ ಚುನಾವಣೆಗೆ ಮುನ್ನ ಮೋಹದ್ ಗ್ರಾಮದ ಮುಸ್ಲಿಮರು ಇದಕ್ಕೆ ಗುರಿಯಾಗಿದ್ದರು. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೆ ಒಂದು ವರ್ಷ ಮುನ್ನ ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹತ್ತರಂದು ರಾಮನವಮಿ ಸಂದರ್ಭದಲ್ಲಿ ನೆರೆಯ ಖರ್ಗೋನ್ ಜಿಲ್ಲೆಯಲ್ಲಿ ಕೋಮುಗಲಭೆ ನಡೆದಿತ್ತು. ಓರ್ವ ವ್ಯಕ್ತಿ ಮೃತಪಟ್ಟು ನಲವತ್ತಕ್ಕೂ ಅಧಿಕ ಹಿಂದೂಗಳು ಮತ್ತು ಮುಸ್ಲಿಮರು ಗಾಯಗೊಂಡಿದ್ದರು. ಅಲ್ಲಿನ ಸರ್ಕಾರ ಮುಂದಿನ ಕೆಲವೇ ದಿನಗಳಲ್ಲಿ ಮುಸ್ಲಿಮರಿಗೆ ಸೇರಿದ ಸುಮಾರು ಐವತ್ತು ಆಸ್ತಿಗಳನ್ನು ನೆಲಸಮಗೊಳಿಸಿತ್ತು. ಪಾಕ್ ಪರ ಘೋಷಣೆಗಳನ್ನು ಕೂಗಿದ್ದರು ಎಂಬ ಆರೋಪಗಳನ್ನು ಹೊರಿಸಲಾಗಿದ್ದ ಮಹೋದ್ ಗ್ರಾಮವಿರುವ ಬುರ್ಹಾನ್ಪುರ ಜಿಲ್ಲೆಯು ಶೇಕಡ ಐವತ್ತೊಂದರಷ್ಟು ಮುಸ್ಲಿಮರನ್ನ ಹೊಂದಿದ್ದು ಮುಘಲರ ಕಾಲದಿಂದಲೂ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಆದಾಗ್ಯೂ ಮುಸ್ಲಿಂ ಮತಗಳನ್ನು ಕೋರದ ಅಥವಾ ಮುಸ್ಲಿಂ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸದ ಬಿಜೆಪಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಬುರ್ಹಾನ್ಪುರ ಮತ್ತು ನೇಪಾನಗರ ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದಿತು. ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬಿಜೆಪಿ ಇಲ್ಲಿ ಸೋತಿದೆ. ಉಜ್ಜಯಿನಿ, ಶಾಜಾಪುರ, ಖಾತಿ, ಛತ್ತರ್ಪುರ ಮತ್ತು ಮಂದಸೌರ್ನಲ್ಲಿಯೂ ಪಾಕ್ ಪರ ಘೋಷಣೆಗಳನ್ನು ಕೂಗಿದ್ದ ವದಂತಿಗಳು ಹರಡಿದ್ದವು. ಮುಸ್ಲಿಮರ ವಿರುದ್ಧ ದಾಖಲಾಗಿದ್ದ ಕನಿಷ್ಠ ಮೂರು ಪ್ರಕರಣಗಳು ಸಂಪೂರ್ಣ ಆಧಾರರಹಿತವಾಗಿದ್ದವು.